Audio Jungle.
ಮಂಡ್ಯ ಜಿಲ್ಲೆಯ Pandavapura ತಾಲೂಕಿನಲ್ಲಿರುವ Kere Tonnur ಗ್ರಾಮವು ಕೇವಲ ಒಂದು ಪ್ರವಾಸಿ ತಾಣವಲ್ಲ, ಅದು ದಕ್ಷಿಣ ಭಾರತದ ಧಾರ್ಮಿಕ ಮತ್ತು ರಾಜಕೀಯ ಇತಿಹಾಸದ ಮಹತ್ವದ ತಿರುವನ್ನು ಸೂಚಿಸುವ ಒಂದು ಪವಿತ್ರ ತೀರ್ಥಕ್ಷೇತ್ರವಾಗಿದೆ. ತನ್ನ ಐತಿಹಾಸಿಕ ಮತ್ತು ನೈಸರ್ಗಿಕ ಸೌಂದರ್ಯದಿಂದ ಪ್ರವಾಸಿಗರನ್ನು ಆಕರ್ಷಿಸುವ ಈ ಗ್ರಾಮವು ಹನ್ನೊಂದನೇ ಶತಮಾನದಲ್ಲಿ ಶ್ರೀ ವೈಷ್ಣವ ಧರ್ಮದ ಮಹಾನ್ ಆಚಾರ್ಯರಾದ ಶ್ರೀ ರಾಮಾನುಜಾಚಾರ್ಯರ ಪಾದಸ್ಪರ್ಶದಿಂದ ಕರ್ನಾಟಕದ ಧಾರ್ಮಿಕ ರಾಜಧಾನಿಯಾಗಿ ರೂಪುಗೊಂಡಿತು. ಈ ಸಂಚಿಕೆಯಲ್ಲಿ ಕೆರೆ ತೊಣ್ಣೂರಿನ ಕೇಂದ್ರ ಬಿಂದುವಾಗಿರುವ ಶ್ರೀ ನಂಬಿ ನಾರಾಯಣ ಸ್ವಾಮಿ ದೇವಾಲಯದ ಸಮಗ್ರ ಇತಿಹಾಸ, ವಿಶಿಷ್ಟವಾದ ಶಿಲ್ಪಕಲೆ, ಆಚಾರ್ಯ ರಾಮಾನುಜರ ಪಾತ್ರ ಮತ್ತು ಸುತ್ತಲಿನ ಪುಣ್ಯಕ್ಷೇತ್ರಗಳ ಬಗ್ಗೆ ಸಮಗ್ರ ವಿವರಣೆಯನ್ನ ತಿಳಿದುಕೊಳ್ಳೋಣ. Mandira Darshana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ. ಬನ್ನಿ, ಈ ಐತಿಹಾಸಿಕ ಪ್ರಸಿದ್ಧ ದೇವಾಲಯದ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ. ಐತಿಹಾಸಿಕ ಪುಣ್ಯಭೂಮಿ ಮಂಡ್ಯ ಜಿಲ್ಲೆಯಲ್ಲಿ ನೆಲೆಸಿರುವ Kere Tonnur ಪ್ರಕೃತಿ ಮತ್ತು ಆಧ್ಯಾತ್ಮಿಕ ಸಂಗಮ ಸ್ಥಳವಾಗಿದೆ. ಈ ಕ್ಷೇತ್ರದ ಹೆಸರಿಗೆ ಮೂಲವಾದ ಆಕರ್ಷಣೆಯೇ ಇಲ್ಲಿನ ವಿಶಾಲವಾದ ಜಲಾಶಯ. ತೊಣ್ಣೂರು ಗ್ರಾಮವು ಐತಿಹಾಸಿಕವಾಗಿ ತೊಂಡನೂರು ಎಂದು ಗುರುತಿಸಲ್ಪಟ್ಟಿದೆ. ಈ ಗ್ರಾಮಕ್ಕೆ ಒಂದು ವಿಶೇಷ ಪ್ರಾಮುಖ್ಯತೆಯನ್ನು ತಂದುಕೊಟ್ಟಿರುವ ಅದ್ಭುತ ರಚನೆ ಎಂದರೆ ತೊಣ್ಣೂರು ಕೆರೆ ಅಥವಾ ಮೋತಿ ತಳಾಬ್, ಅಂದರೆ ಮುತ್ತಿನ ಸರೋವರ ಎಂದು. ಈ ಕೆರೆಯು ಕೇವಲ ಜಲಮೂಲವಲ್ಲ, ಅದು ಈ ಪ್ರದೇಶದ ಜೀವನಾಡಿಯಾಗಿದೆ. ಸುಮಾರು ಸಾವಿರ ವರ್ಷಗಳ ಹಿಂದೆ ವೈಷ್ಣವ ಸಂತರಾದ ಶ್ರೀ ರಾಮಾನುಜಾಚಾರ್ಯರ ಆಶಯದಂತೆ ಇದನ್ನು ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಈ ಕೆರೆಯು ಯದುಗಿರಿ ಬೆಟ್ಟದ ಬುಡದಲ್ಲಿ ವಿಸ್ತರಿಸಿದ್ದು, ಇದರ ವಿಸ್ತೀರ್ಣವು ಸುಮಾರು ಎರಡು ಸಾವಿರದ ನೂರ ಐವತ್ತು ಎಕರೆಯಷ್ಟಿದೆ. ಐತಿಹಾಸಿಕ ದಾಖಲೆಗಳ ಪ್ರಕಾರ ಇದು ಎಂದಿಗೂ ಬತ್ತದ ಸರೋವರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಸಂತರೊಬ್ಬರು ಕೇವಲ ಧರ್ಮ ಪ್ರಚಾರಕ ಮಾತ್ರವಲ್ಲದೆ ಸಮುದಾಯದ ಮೂಲಭೂತ ಅವಶ್ಯಕತೆಗಳಾದ ನೀರು ನಿರ್ವಹಣೆಯಲ್ಲೂ ದೂರದೃಷ್ಟಿ ಹೊಂದಿದ್ದರು ಎಂಬುದನ್ನು ಈ ಕೆರೆಯ ನಿರ್ಮಾಣವು ಸೂಚಿಸುತ್ತದೆ. Kere Tonnur ಮೈಸೂರಿನಿಂದ ಮೂವತ್ತು ಕಿಲೋಮೀಟರ್ ಮತ್ತು ಬೆಂಗಳೂರಿನಿಂದ ನೂರ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಕೆರೆಯ ಸುತ್ತಲೂ ನಂಬಿ ನಾರಾಯಣ, ಯೋಗ ನರಸಿಂಹ ಮತ್ತು ವೇಣುಗೋಪಾಲ ಸ್ವಾಮಿ ಸೇರಿದಂತೆ ಹಲವು ಪುರಾತನ ದೇವಾಲಯಗಳಿವೆ. ಈ ದೇವಾಲಯ ಸಮುಚ್ಚಯವನ್ನು ಆಚಾರ್ಯರು ಒಂದು ಹೊಸ ಧಾರ್ಮಿಕ ಕೇಂದ್ರವನ್ನಾಗಿ ರೂಪಿಸಿದರು.
ನಂಬಿನಾರಾಯಣ ದೇವಸ್ಥಾನದ ಇತಿಹಾಸವು ಹೊಯ್ಸಳ ಸಾಮ್ರಾಜ್ಯದ ಅರಸ ಬಿಟ್ಟಿದೇವನ ವೈಷ್ಣವ ಧರ್ಮಕ್ಕೆ ಮತಾಂತರಗೊಳ್ಳುವ ಕಥೆಯೊಂದಿಗೆ ಹಾಸುಹೊಕ್ಕಾಗಿದೆ. ಈ ಒಂದು ಘಟನೆಯು ಕರ್ನಾಟಕದ ಧಾರ್ಮಿಕ ಭೂಪಟವನ್ನೇ ಶಾಶ್ವತವಾಗಿ ಬದಲಾಯಿಸಿತು. ಹನ್ನೊಂದನೇ ಶತಮಾನದಲ್ಲಿ ತಮಿಳುನಾಡಿನ ಶ್ರೀರಂಗಂನಲ್ಲಿದ್ದ ಶ್ರೀ ರಾಮಾನುಜಾಚಾರ್ಯರು ಆಗಿನ ಚೋಳ ರಾಜನಿಂದ ಬರುತ್ತಿದ್ದ ಕಿರುಕುಳದಿಂದ ತಪ್ಪಿಸಿಕೊಳ್ಳಲು ಕರ್ನಾಟಕಕ್ಕೆ ಪಲಾಯನ ಮಾಡಿದರು. ಆ ಸಮಯದಲ್ಲಿ ಅವರು ಮೊದಲು ಆಶ್ರಯ ಪಡೆದ ಸ್ಥಳವೇ ತೊಣ್ಣೂರು. ಇಲ್ಲಿ ಅವರು ತಮ್ಮ ನಿಷ್ಠಾವಂತ ಶಿಷ್ಯನಾದ ತೊಂಡನೂರು ನಂಬಿ ಅವರಿಂದ ಆತ್ಮೀಯ ಸ್ವಾಗತ ಮತ್ತು ರಕ್ಷಣೆಯನ್ನ ಪಡೆದರು. ತೊಂಡನೂರು ನಂಬಿಯ ಅಪಾರ ಭಕ್ತಿಗೆ ಮೆಚ್ಚಿ ಪರಮಾತ್ಮನು ಸ್ವಯಂ ಇಲ್ಲಿ ನೆಲೆಸಿದ್ದಾನೆ ಎಂಬ ನಂಬಿಕೆಯಿಂದಾಗಿ ಈ ದೇವರಿಗೆ ಶ್ರೀ ನಂಬಿ ನಾರಾಯಣ ಎಂಬ ಹೆಸರು ಬಂದಿತು. ಆ ಸಮಯದಲ್ಲಿ ಈ ಪ್ರದೇಶವನ್ನು ಬಿಟ್ಟಿದೇವ ಎಂಬ ಜೈನ ಧರ್ಮಕ್ಕೆ ನಿಷ್ಠನಾದ ರಾಜ ಆಳುತ್ತಿದ್ದನು. ರಾಜನಿಗೆ ವೈಷ್ಣವ ಧರ್ಮದ ಬಗ್ಗೆ ಯಾವುದೇ ಒಲವಿರಲಿಲ್ಲ. ಆದರೆ ಒಂದು ಪವಾಡದ ಮೂಲಕ ಧರ್ಮ ಮತ್ತು ರಾಜಕೀಯದ ಈ ಚಿತ್ರಣ ಬದಲಾಯಿತು. ಅದೇನೆಂದರೆ, ಬಿಟ್ಟಿದೇವನ ಮಗಳು ಅನಿರೀಕ್ಷಿತವಾಗಿ ಕಾಯಿಲೆ ಅಥವಾ ಯಾವುದೋ ಮಾಟಮಂತ್ರಕ್ಕೆ ಒಳಗಾಗಿದ್ದಳು ಎಂದು ಹೇಳಲಾಗುತ್ತಿತ್ತು. ರಾಜಮನೆತನದ ಜೈನ ಗುರುಗಳು ಮತ್ತು ವೈದ್ಯರು ಎಲ್ಲ ಪ್ರಯತ್ನಗಳನ್ನು ಮಾಡಿದರೂ ಮಗಳನ್ನು ಗುಣಪಡಿಸಲು ಸಾಧ್ಯವಾಗಲಿಲ್ಲ. ಪರಿಸ್ಥಿತಿ ಹೀಗಿರುವಾಗ ಆಚಾರ್ಯ ರಾಮಾನುಜರ ಶಿಷ್ಯನಾದ ತೊಂಡನೂರು ನಂಬಿಯು ರಾಜನ ಬಳಿ ಹೋಗಿ ತಮ್ಮ ಗುರುಗಳಾದ ರಾಮಾನುಜಾಚಾರ್ಯರಿಗೆ ಗುಣಪಡಿಸುವ ಸಾಮರ್ಥ್ಯವಿದೆ ಎಂದು ದೃಢವಾಗಿ ಹೇಳಿದರು. ರಾಮಾನುಜಾಚಾರ್ಯರು ತಮ್ಮ ದೈವಿಕ ಶಕ್ತಿಯಿಂದ ರಾಜಕುಮಾರಿಯನ್ನು ಗುಣಪಡಿಸಿದ ಪವಾಡದಿಂದ ಸಂತೋಷಗೊಂಡ ಬಿಟ್ಟಿದೇವನು ಆಚಾರ್ಯರ ವಿಶಿಷ್ಟಾದ್ವೈತ ತತ್ವಶಾಸ್ತ್ರಕ್ಕೆ ಮನಸೋತು ತಕ್ಷಣವೇ ವೈಷ್ಣವ ಧರ್ಮವನ್ನು ಸ್ವೀಕರಿಸಿದನು. ಆಚಾರ್ಯ ರಾಮಾನುಜಾಚಾರ್ಯರು ಬಿಟ್ಟಿದೇವನಿಗೆ ವಿಷ್ಣುವರ್ಧನ ಎಂದು ಮರುನಾಮಕರಣ ಮಾಡಿದರು. ಈ ಘಟನೆಯು ಕೇವಲ ಒಬ್ಬ ರಾಜನ ಮತಾಂತರವಲ್ಲ, ಇದು ಹೊಯ್ಸಳ ಸಾಮ್ರಾಜ್ಯದ ರಾಜಮನೆತನದ ಆಶ್ರಯವನ್ನು ವೈಷ್ಣವ ಧರ್ಮಕ್ಕೆ ಬದಲಾಯಿಸಿದ ಮಹತ್ವದ ತಿರುವು. ರಾಜಾಶ್ರಯದ ಈ ಬದಲಾವಣೆಯು ಆಚಾರ್ಯರಿಗೆ ವಿಶಿಷ್ಟಾದ್ವೈತ ತತ್ವವನ್ನು ಇಡೀ ಪ್ರದೇಶದಲ್ಲಿ ಪ್ರಚಾರ ಮಾಡಲು ಅಗತ್ಯವಾದ ಸಂಪನ್ಮೂಲಗಳನ್ನು ಮತ್ತು ಅಧಿಕಾರವನ್ನು ಒದಗಿಸಿತು. ಇದರ ನಂತರ ವಿಷ್ಣುವರ್ಧನನು ಶ್ರೀ ರಾಮಾನುಜಾಚಾರ್ಯರ ಕೋರಿಕೆಯ ಮೇರೆಗೆ ಮತ್ತು ಅವರ ಮಾರ್ಗದರ್ಶನದಲ್ಲಿ ಕರ್ನಾಟಕದ ಅನೇಕ ವೈಷ್ಣವ ದೇವಾಲಯಗಳನ್ನು ಸ್ಥಾಪಿಸಿದನು. ಇವುಗಳಲ್ಲಿ ಪಂಚನಾರಾಯಣ ದೇವಾಲಯಗಳು ಅತ್ಯಂತ ಪ್ರಸಿದ್ಧವಾಗಿವೆ. ಈ ಐದು ಕ್ಷೇತ್ರಗಳಿಗೆ ಭೇಟಿ ನೀಡುವುದರಿಂದ ಭಕ್ತರು ವೈಕುಂಠ ಮೋಕ್ಷವನ್ನು ಪಡೆಯುತ್ತಾರೆ ಎಂಬ ದೃಢ ನಂಬಿಕೆಯನ್ನ ಒಳಗೊಂಡಿದೆ. ಪಂಚನಾರಾಯಣ ಕ್ಷೇತ್ರಗಳ ಸರಣಿಯಲ್ಲಿ ಕೆರೆ ತೊಣ್ಣೂರು ದೇವಾಲಯವು ಪ್ರಥಮ ಮತ್ತು ಮೂಲ ಸ್ಥಾನವನ್ನು ಹೊಂದಿದೆ. ಇದು ವಿಷ್ಣುವರ್ಧನನ ಪರಿವರ್ತನೆಗೆ ಸಾಕ್ಷಿಯಾದ ಮತ್ತು ಮೊದಲು ಪ್ರತಿಷ್ಠಾಪಿಸಲ್ಪಟ್ಟ ಕ್ಷೇತ್ರವಾಗಿದೆ. ಹೀಗಾಗಿ ಈ ಕ್ಷೇತ್ರವು ಐತಿಹಾಸಿಕವಾಗಿ ಮೇಲುಕೋಟೆ ಮತ್ತು ಬೇಲೂರಿಗಿಂತಲೂ ಹಿರಿದಾಗಿದೆ.
ಕರ್ನಾಟಕದ ಪಂಚ ನಾರಾಯಣ ಕ್ಷೇತ್ರಗಳು ಯಾವುವೆಂದರೆ, ಮೊದಲನೆಯದು ಶ್ರೀ ನಂಬಿನಾರಾಯಣ ಸ್ವಾಮಿ ದೇವಾಲಯ, Kere Tonnur. ಎರಡನೆಯದು ಶ್ರೀ ತಿರುನಾರಾಯಣ ಸ್ವಾಮಿ, ಮೇಲುಕೋಟೆ. ಮೂರನೆಯದು ಶ್ರೀ ಕೀರ್ತಿನಾರಾಯಣ ಸ್ವಾಮಿ, ತಲಕಾಡು. ನಾಲ್ಕನೆಯದು ಶ್ರೀ ವಿಜಯನಾರಾಯಣ ಅಂದರೆ ಚನ್ನಕೇಶವ, ಬೇಲೂರಿನದ್ದು. ಐದನೆಯದಾಗಿ ಶ್ರೀ ವೀರನಾರಾಯಣ ಸ್ವಾಮಿ, ಗದಗಿನಲ್ಲಿರುವುದು. ಶ್ರೀ ನಂಬಿನಾರಾಯಣ ದೇವಾಲಯದ ಗರ್ಭಗುಡಿಯಲ್ಲಿ ನೆಲೆಸಿರುವ ಮೂಲ ವಿಗ್ರಹವು ಭಕ್ತರಿಗೆ ದಿವ್ಯ ದರ್ಶನವನ್ನು ನೀಡುತ್ತದೆ. ಇದರ ವಿಶಿಷ್ಟ ಶಿಲ್ಪಕಲೆಯು ಈ ದೇವಾಲಯದ ಅಸಾಧಾರಣ ಮಹತ್ವವನ್ನು ಸಾರುತ್ತದೆ. ದೇವಾಲಯದ ಮೂಲಮೂರ್ತಿ ಶ್ರೀ ನಂಬಿನಾರಾಯಣ ಪೆರುಮಾಳ್ ಪೂರ್ವಕ್ಕೆ ಮುಖ ಮಾಡಿದ್ದು ಶ್ರೀದೇವಿ ಮತ್ತು ಭೂದೇವಿ ಸಹಿತವಾಗಿ ನಿಂತಿರುವ ಭಂಗಿಯಲ್ಲಿದ್ದಾರೆ. ಈ ದಿವ್ಯ ವಿಗ್ರಹವು ಸುಮಾರು ಎಂಟು ಅಡಿ ಎತ್ತರವಿದೆ. ಆದರೆ ಸ್ಥಳೀಯವಾಗಿ ಮತ್ತು ಧಾರ್ಮಿಕ ವಲಯದಲ್ಲಿ ಇದನ್ನು ಭವ್ಯವಾದ ಹದಿನೆಂಟು ಅಡಿ ಎತ್ತರದ ವಿಗ್ರಹ ಎಂದು ಬಣ್ಣಿಸಲಾಗುತ್ತದೆ. ಈ ವಿಗ್ರಹದ ಪ್ರಭಾವವು ಅತಿ ಶ್ರೇಷ್ಠವಾಗಿದ್ದು, ಗರ್ಭಗುಡಿಯೊಳಗೆ ಪ್ರವೇಶಿಸುವ ಭಕ್ತರಿಗೆ ದೈವತ್ವದ ಭವ್ಯತೆಯನ್ನು ಅರಿವು ಮೂಡಿಸುತ್ತದೆ. ಭಗವಂತನು ತನ್ನ ಮೇಲಿನ ಎರಡೂ ಕೈಗಳಲ್ಲಿ ಗದೆ ಮತ್ತು ಹೂವನ್ನು ಹಿಡಿದಿದ್ದಾನೆ. ಶ್ರೀ ನಂಬಿನಾರಾಯಣ ಸ್ವಾಮಿಯ ವಿಗ್ರಹದ ಅತ್ಯಂತ ವಿಶಿಷ್ಟ ಮತ್ತು ಐತಿಹಾಸಿಕವಾಗಿ ಮಹತ್ವಪೂರ್ಣವಾದ ಅಂಶವೇನೆಂದರೆ ಅವರ ಕೆಳಗಿನ ಕೈಗಳಲ್ಲಿ ಶಂಖ ಮತ್ತು ಚಕ್ರಗಳ ಪರಸ್ಪರ ಸ್ಥಾನಪಲ್ಲಟಗೊಂಡಿರುವುದು. ಸಾಂಪ್ರದಾಯಿಕ ಪೆರುಮಾಳ್ ದೇವಾಲಯಗಳಲ್ಲಿ ಚಕ್ರವು ಬಲಗೈಯಲ್ಲಿ ಮತ್ತು ಶಂಖವು ಎಡಗೈಯಲ್ಲಿ ಇರುತ್ತದೆ. ಆದರೆ ಇಲ್ಲಿ ಬಲಗೈಯಲ್ಲಿ ಶಂಖ ಮತ್ತು ಎಡಗೈಯಲ್ಲಿ ಚಕ್ರವಿದೆ. ಈ ವಿಶಿಷ್ಟ ಸ್ಥಾನವು ಎರಡು ಆಳವಾದ ಅರ್ಥಗಳನ್ನು ನೀಡುತ್ತದೆ. ಮೊದಲನೆಯದಾಗಿ ಮುದ್ರಾಧಾರಣ ಭಂಗಿ. ಈ ಭಂಗಿಯು ಸದ್ಭಕ್ತರನ್ನು ಶ್ರೀ ವೈಷ್ಣವ ಸಂಪ್ರದಾಯಕ್ಕೆ ದೀಕ್ಷೆ ನೀಡುವ ಮುದ್ರಾಧಾರಣ ಭಂಗಿಯನ್ನು ಸೂಚಿಸುತ್ತದೆ. ಆಚಾರ್ಯ Ramanujacharya ಮಾರ್ಗದರ್ಶನದಲ್ಲಿ ಈ ಪ್ರದೇಶದಲ್ಲಿ ಜನರನ್ನು ವೈಷ್ಣವ ಧರ್ಮಕ್ಕೆ ಆಕರ್ಷಿಸಲು ಈ ವಿಗ್ರಹವು ಶಾಶ್ವತ ಚಿಹ್ನೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಎರಡನೆಯದು ಜೈನ ಧರ್ಮದ ಮೇಲಿನ ವಿಜಯ. ಈ ಸ್ಥಾನಪಲ್ಲಟವು ಈ ಪ್ರದೇಶದಲ್ಲಿ ವೈಷ್ಣವ ಧರ್ಮವು ಜೈನ ಧರ್ಮದ ಮೇಲೆ ಗಳಿಸಿದ ವಿಜಯವನ್ನು ಸೂಚಿಸುತ್ತದೆ ಎಂದು ಹೇಳಲಾಗುತ್ತದೆ. ವಿಷ್ಣುವರ್ಧನನ ಮತಾಂತರದೊಂದಿಗೆ ಈ ವಿಗ್ರಹವು ಕೇವಲ ಪೂಜಾ ಮೂರ್ತಿಯಾಗಿರದೆ ಆಚಾರ್ಯ Ramanujacharya ಧಾರ್ಮಿಕ ಮತ್ತು ರಾಜಕೀಯ ಕಾರ್ಯಾಚರಣೆಯ ಯಶಸ್ಸಿನ ಶಾಶ್ವತ ಧಾರ್ಮಿಕ ಅಧ್ಯಾಯವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ವಿಗ್ರಹ ವಿನ್ಯಾಸವು ಭಕ್ತರಿಗೆ ಕೇವಲ ದೇವತಾ ದರ್ಶನ ನೀಡುವುದಲ್ಲದೆ ಆಚಾರ್ಯರ ಮೂಲಕ ಸ್ಥಾಪಿತವಾದ ವಿಶಿಷ್ಟಾದ್ವೈತ ಮತದ ವಿಜಯವನ್ನು ಮತ್ತು ಭಗವಂತನ ಕರುಣಾಮಯಿ ಸ್ವಾಗತವನ್ನು ನಿರಂತರವಾಗಿ ನೆನಪಿಸುತ್ತದೆ. ನಂಬಿನಾರಾಯಣ ದೇವಸ್ಥಾನದ ವಿನ್ಯಾಸವು ದಕ್ಷಿಣ ಭಾರತದ ಎರಡು ಮಹಾನ್ ವಾಸ್ತುಶಿಲ್ಪ ಶೈಲಿಗಳ ಸಂಗಮವನ್ನು ತೋರಿಸುತ್ತದೆ. ಈ ದೇವಾಲಯವು ಹೊಯ್ಸಳರ ವಾಸ್ತುಶಿಲ್ಪಕ್ಕೆ ಉತ್ತಮ ಉದಾಹರಣೆಯಾಗಿದೆ.
ಬೇಲೂರು ಮತ್ತು ಹಳೆಬೀಡಿನ ಕೆತ್ತನೆಗಳ ವೈಭವವನ್ನು ಹೋಲುತ್ತದೆ. ದೇವಾಲಯದ ಸುತ್ತಲೂ ಸುಂದರವಾದ ಕೆತ್ತನೆಗಳಿವೆ, ಆದರೆ ಕಾಲಾನಂತರ ಕೆಲವು ಶಿಲ್ಪಗಳು ಹಾನಿಗೊಳಗಾಗಿವೆ. ದೇವಾಲಯದ ಒಳಭಾಗದಲ್ಲಿ ಅಲಂಕೃತವಾದ ಬಹುಪದರದ ಚಾವಣಿಗಳು ಮತ್ತು ಕಂಬಗಳಿವೆ. ದೇವಾಲಯವು ಸಾಮಾನ್ಯವಾಗಿ ಪೂರ್ವಕ್ಕೆ ಮುಖ ಮಾಡಿದ್ದು, ಗರುಡಗಂಬ ಮತ್ತು ಧ್ವಜಸ್ತಂಭವು ಮಹಾಮಂಟಪದ ಮುಂದೆ ಇದೆ. ಗರ್ಭಗುಡಿಯ ಪ್ರವೇಶದ್ವಾರದಲ್ಲಿ ಬಲಿಷ್ಠರಾದ ದ್ವಾರಪಾಲಕರು ಜಯ ಮತ್ತು ವಿಜಯ ಕಾವಲು ಕಾಯುತ್ತಿದ್ದಾರೆ. ಮೂಲತಃ ತ್ರಿಕೂಟ ಶೈಲಿಯ ಲಕ್ಷಣಗಳನ್ನು ಇಲ್ಲಿ ಕಂಡುಬರುತ್ತವೆ. ಹಿಂದೆ ಲಕ್ಷ್ಮೀನಾರಾಯಣ, ವೇಣುಗೋಪಾಲ ಮತ್ತು ನರಸಿಂಹ ಪ್ರಹ್ಲಾದರ ಮೂರ್ತಿಗಳು ಇದ್ದವು ಎಂದು ಕೆಲವು ಮಾಹಿತಿ ಫಲಕಗಳು ಸೂಚಿಸುತ್ತವೆ. ದೇವಾಲಯದ ಸಂರಕ್ಷಣೆ ಮತ್ತು ನಿರ್ವಹಣೆಯು ಭಾರತೀಯ ಪುರಾತತ್ವ ಇಲಾಖೆಯ ಅಡಿಯಲ್ಲಿ ನಡೆಯುತ್ತಿದೆ. ಕೆರೆ ತೊಣ್ಣೂರು ಕೇವಲ ನಾರಾಯಣನ ಸನ್ನಿಧಿಯಷ್ಟೇ ಅಲ್ಲ, ಇದು ಆಚಾರ್ಯ ರಾಮಾನುಜರ ನಿತ್ಯವಾಸ ಮತ್ತು ಪ್ರವಚನದ ಸ್ಥಳವಾಗಿತ್ತು. ಅವರ ಅಸ್ತಿತ್ವದ ಭೌತಿಕ ಕುರುಹುಗಳು ಇಂದಿಗೂ ಇಲ್ಲಿ ದರ್ಶನಕ್ಕೆ ಲಭ್ಯವಿದೆ. ಶ್ರೀ Ramanujacharya ರು ಈ ದೇವಾಲಯದ ಆವರಣದಲ್ಲಿ ಬಹಳ ಸಮಯ ಕಳೆದರು. ಪ್ರಮುಖ ದೇವಾಲಯದ ಅರ್ಧ ಮಂಟಪದಲ್ಲಿ ಅವರ ಪಾದುಕೆಗಳನ್ನು ಇರಿಸಲಾಗಿದೆ. ಇದು ಭಕ್ತರಿಗೆ ಆಚಾರ್ಯರ ನೆನಪನ್ನು ಶಾಶ್ವತವಾಗಿ ಉಳಿಸಿದೆ. ಅದಲ್ಲದೆ ಮಹಾಮಂಟಪಕ್ಕೆ ಹೊಂದಿಕೊಂಡಿರುವ ಗೋಡೆಯ ಮೇಲೆ ತಿರುಮಣ್ ಮತ್ತು ಪಾದದ ಪ್ರತಿಷ್ಠಾಪನೆ ಇದೆ. ಈ ಸ್ಥಳದಲ್ಲಿಯೇ ಶ್ರೀ ರಾಮಾನುಜರು ಕುಳಿತುಕೊಂಡು ತಮ್ಮ ಧಾರ್ಮಿಕ ಪ್ರವಚನಗಳನ್ನು ನೀಡುತ್ತಿದ್ದರು ಎಂದು ಹೇಳಲಾಗುತ್ತದೆ. ಈ ಪೀಠದ ಬಳಿ ಭಕ್ತರು ಪ್ರಾರ್ಥನೆ ಸಲ್ಲಿಸಿದರೆ ಮಾಟ ಮಂತ್ರದಂತಹ ಕೆಟ್ಟ ಪರಿಣಾಮಗಳಿಂದ ಮುಕ್ತಿ ದೊರೆಯುತ್ತದೆ ಎಂಬ ಗಾಢ ನಂಬಿಕೆಯನ್ನು ಒಳಗೊಂಡಿದೆ. ನಂಬಿ ನಾರಾಯಣ ದೇವಾಲಯಕ್ಕೆ ಹತ್ತಿರದಲ್ಲೇ ಬೆಟ್ಟದ ಮೇಲೆ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಾಲಯವಿದೆ. ಶ್ರೀ ನರಸಿಂಹ ವಿಗ್ರಹವನ್ನು ಸ್ವತಃ ಪ್ರಹ್ಲಾದನೇ ಪ್ರತಿಷ್ಠಾಪಿಸಿದ್ದು ಎಂಬ ಪ್ರತೀತಿಯೂ ಸಹ ಇದೆ. ಈ ದೇವಾಲಯದ ವಿಶೇಷತೆ ಏನೆಂದರೆ ಇಲ್ಲಿ ಶ್ರೀ Ramanujacharya ರ ವಿಗ್ರಹವು ಸರ್ಪರೂಪದಲ್ಲಿ ಇರುವುದು. ರಾಮಾನುಜರು ದಿವ್ಯ ಸರ್ಪವಾದ ಆದಿಶೇಷನ ಅವತಾರ ಎಂದು ನಂಬಲಾಗಿದೆ. ತೊಂಡನೂರು ಬಿಡುವ ಮೊದಲು ಆಚಾರ್ಯರು ತಮ್ಮ ಭಕ್ತರನ್ನು ಸಂತುಷ್ಟಿಗೊಳಿಸಲು ತಮ್ಮ ಶಾಶ್ವತವಾದ ಆಧ್ಯಾತ್ಮಿಕ ಉಪಸ್ಥಿತಿಯನ್ನು ಸೂಚಿಸಲು ಈ ಸರ್ಪರೂಪದ ವಿಗ್ರಹವನ್ನು ಪ್ರತಿನಿಧಿಯಾಗಿ ಪ್ರತಿಷ್ಠಾಪಿಸಿದರು. ಈ ಸರ್ಪರೂಪದ ಉಪಸ್ಥಿತಿಯು ರಾಮಾನುಜರು ಈ ಕ್ಷೇತ್ರದ ರಕ್ಷಣೆಯನ್ನು ನೇರವಾಗಿ ವಹಿಸಿಕೊಂಡಿದ್ದಾರೆ ಎಂಬುದನ್ನು ಸಾಂಕೇತಿಸುತ್ತದೆ. ಇದರಿಂದಲೇ ಈ ಸ್ಥಳವು ಆಧ್ಯಾತ್ಮಿಕ ಮಧ್ಯಸ್ಥಿಕೆಗಾಗಿ ಹೆಚ್ಚು ಮಹತ್ವವನ್ನು ಪಡೆದಿದೆ. ರಾಮಾನುಜರು ದೇಶಾದ್ಯಂತ ನಾಲ್ಕು ವಿಭಿನ್ನ ರೂಪಗಳಲ್ಲಿ ಪ್ರಕಟವಾಗಿದ್ದಾರೆ ಎಂದು ನಂಬಲಾಗಿದೆ. ಅವುಗಳಲ್ಲಿ ತೊಂಡನೂರಿನ ಸರ್ಪರೂಪವೂ ಸಹ ಒಂದು.
ದೇವಸ್ಥಾನದಲ್ಲಿ ನಿತ್ಯ ಪೂಜೆಗಳು ನಿಯಮಿತವಾಗಿ ನಡೆಯುತ್ತವೆ. ದೈನಂದಿನ ದರ್ಶನ ಸಮಯವು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ನಿಗದಿಪಡಿಸಲಾಗಿದೆ. ವಾರಾಂತ್ಯಗಳಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಿರುತ್ತದೆ ಮತ್ತು ಅರ್ಚಕರು ಲಭ್ಯರಿರುತ್ತಾರೆ. ಇತರ ಸಮಯದಲ್ಲಿ ದೇವಾಲಯವನ್ನು ಮುಚ್ಚಿದರೆ ಹತ್ತಿರದಲ್ಲಿರುವ ಅರ್ಚಕರ ಮನೆಯಿಂದ ಅವರನ್ನು ಕರೆಸಿ ದರ್ಶನ ಪಡೆಯಬಹುದು. ಈ ಕ್ಷೇತ್ರದಲ್ಲಿ ನಡೆಯುವ ಪ್ರಮುಖ ಉತ್ಸವಗಳೆಂದರೆ ಬ್ರಹ್ಮೋತ್ಸವ. ಇದು ಏಪ್ರಿಲ್ ಮೇ ಅಂದರೆ ತಮಿಳಿನ ಚಿತ್ತರೈ ಮತ್ತು ವೈಕಾಶಿ ತಿಂಗಳುಗಳ ಅವಧಿಯಲ್ಲಿ ನಡೆಯುವ ಐದು ದಿನದ ಪ್ರಮುಖ ಉತ್ಸವವಾಗಿದೆ. ಈ ಸಮಯದಲ್ಲಿ ರಥೋತ್ಸವ ಮತ್ತು ಇತರ ವೈಭವಯುತ ಆಚರಣೆಗಳು ನಡೆಯುತ್ತವೆ. ಮತ್ತೊಂದು ರಾಮಾನುಜ ಉತ್ಸವ ಆಚಾರ್ಯರಿಗೆ ಸಮರ್ಪಿತವಾದ ವಿಶೇಷ ಆಚರಣೆಯಿದು. ಇವುಗಳ ಜೊತೆಗೆ ನರಸಿಂಹ ಜಯಂತಿ ಮತ್ತು ಸ್ವಾತಿ ತಿರುಮಂಜನಂ ಸಹ ಇಲ್ಲಿ ನಡೆಯುತ್ತದೆ. ದೇವಾಲಯದ ಉತ್ಸವ ಮೂರ್ತಿಗಳು ಲಕ್ಷ್ಮೀನಾರಾಯಣರಾಗಿದ್ದು ಅವರೊಂದಿಗೆ ಶ್ರೀದೇವಿ ಮತ್ತು ಭೂದೇವಿಯರ ದರ್ಶನವಿರುತ್ತದೆ. ಕೆರೆ ತೊಣ್ಣೂರಿಗೆ ಭೇಟಿ ನೀಡುವ ಯಾತ್ರಿಕರಿಗೆ ದರ್ಶನ ಮತ್ತು ಸ್ಥಳೀಯ ಪ್ರಯಾಣಕ್ಕೆ ಸಂಬಂಧಿಸಿದಂತೆ ಪ್ರಾಯೋಗಿಕ ಮಾಹಿತಿಗಳು ಈ ಕೆಳಗಿನಂತಿವೆ. Kere Tonnur ಮಂಡ್ಯ ಜಿಲ್ಲೆಯಲ್ಲಿದ್ದರೂ ಪ್ರಮುಖ ಪ್ರವಾಸಿ ತಾಣಗಳಿಗೆ ಹತ್ತಿರದಲ್ಲಿದೆ. ಇದು ಬೆಂಗಳೂರಿನಿಂದ ನೂರ ಮೂವತ್ತರಿಂದ ನೂರ ಐವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಮೈಸೂರಿನಿಂದ ಕೇವಲ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ಮತ್ತು ಪ್ರಸಿದ್ಧ ಮೇಲುಕೋಟೆಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ದರ್ಶನ ಸಮಯವನ್ನು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ನಿಗದಿಪಡಿಸಲಾಗಿದೆ. ಭಕ್ತರು ದೇವಾಲಯಕ್ಕೆ ಸಂಬಂಧಿಸಿದ ಯಾವುದೇ ಸೇವೆಗಳಿಗಾಗಿ ಸ್ಥಳೀಯ ಅರ್ಚಕರನ್ನು ಸಂಪರ್ಕಿಸಬಹುದು. ನಂಬಿನಾರಾಯಣ ದೇವಸ್ಥಾನದ ಸಂಕೀರ್ಣವು ಕೇವಲ ಒಂದು ದೇವಾಲಯಕ್ಕೆ ಸೀಮಿತವಾಗಿಲ್ಲ. ಇದು ಹಲವಾರು ಪ್ರಮುಖ ದೈವ ಸನ್ನಿಧಿಗಳ ಸಮೂಹವಾಗಿದೆ. ಈ ಕ್ಷೇತ್ರಗಳು ಈ ಗ್ರಾಮಕ್ಕೆ ಮಹಾಕ್ಷೇತ್ರದ ಸ್ಥಾನಮಾನವನ್ನು ನೀಡುತ್ತವೆ. ಮೊದಲನೆಯದು ವೇಣುಗೋಪಾಲ ಸ್ವಾಮಿ ಪಾರ್ಥಸಾರಥಿ ದೇವಾಲಯ. ನಂಬಿನಾರಾಯಣ ದೇವಾಲಯದ ಎದುರುಗಡೆಯೇ ಈ ಪ್ರಾಚೀನ ದೇವಸ್ಥಾನವಿದೆ. ಇದು ನಂಬಿನಾರಾಯಣ ದೇವಾಲಯಕ್ಕಿಂತ ಹಳೆಯದಾಗಿದ್ದು ಬಸದಿ ಮಾದರಿಯ ಗೋಪುರಗಳನ್ನು ಮತ್ತು ಪ್ರಾಚೀನ ಶಾಸನಗಳನ್ನು ಹೊಂದಿದೆ. ಈ ದೇವಾಲಯವು ಧರ್ಮರಾಯನಿಂದ ಪ್ರತಿಷ್ಠಾಪಿಸಲ್ಪಟ್ಟಿತು ಎಂದು ಈ ಸ್ಥಳೀಯ ಪುರಾಣಗಳು ಹೇಳುತ್ತವೆ. ಇಲ್ಲಿ ಉತ್ಸವ ಮೂರ್ತಿಯು ಗೋಪಾಲಕೃಷ್ಣನದ್ದಾಗಿದೆ. ಪುರಾಣ ಕಥೆಗಳ ಪ್ರಕಾರ ಶ್ರೀಕೃಷ್ಣನು ಭಗವದ್ಗೀತೆಯನ್ನು ಅರ್ಜುನನಿಗೆ ಸಾರಲು ಇಲ್ಲಿಂದಲೇ ಹೊರಟಿದ್ದು ಎಂದು ಹೇಳಲಾಗುತ್ತದೆ. ಎರಡನೆಯದು ಯೋಗ ನರಸಿಂಹ ದೇವಾಲಯ. ಇದು ಸಮೀಪದ ಬೆಟ್ಟದಲ್ಲಿದ್ದು ಪ್ರಹ್ಲಾದರಿಂದ ಪ್ರತಿಷ್ಠಾಪಿತವಾದ ನರಸಿಂಹನ ರೂಪದ ದರ್ಶನಕ್ಕಾಗಿ ಮತ್ತು ಶ್ರೀ Ramanujacharya ರ ಸರ್ಪರೂಪವನ್ನು ದರ್ಶಿಸಲು ಭೇಟಿ ನೀಡಬೇಕಾದ ಪ್ರಮುಖ ಸ್ಥಳವಾಗಿದೆ. ಮೂರನೆಯದಾಗಿ ನೈಸರ್ಗಿಕ ತಾಣಗಳು. ತೊಣ್ಣೂರು ಕೆರೆಯು ವಿಶಾಲವಾದ ತೆಂಗಿನ ತೋಪುಗಳು ಮತ್ತು ಹಸಿರು ಹೊಲಗಳಿಂದ ಆವೃತವಾಗಿದ್ದು ಪ್ರಶಾಂತ ಮತ್ತು ರಮಣೀಯ ದೃಶ್ಯವನ್ನು ನೀಡುತ್ತದೆ. ಇಲ್ಲಿ ದೋಣಿ ವಿಹಾರ ಮತ್ತು ಪಕ್ಷಿ ವೀಕ್ಷಣೆಯನ್ನು ಆನಂದಿಸಬಹುದು. ಸಂಜೆ ಸಮಯವನ್ನು ಕೆರೆಯ ಸುತ್ತ ಕಳೆಯಲು ಪ್ರಶಸ್ತವಾಗಿದೆ. ಐದು ಕಿಲೋಮೀಟರ್ ದೂರದಲ್ಲಿ ಕುಂತಿ ಬೆಟ್ಟವೂ ಸಹ ಇದೆ. ಇದು ಚಾರಣ ಪ್ರಿಯರಿಗೆ ಉತ್ತಮ ತಾಣವಾಗಿದೆ.
ಇನ್ನು ಕೊನೆಯದಾಗಿ ಹೇಳಬೇಕಾದ ವಿಷಯವೇನೆಂದರೆ ತೀರ್ಥಕ್ಷೇತ್ರದ ಪುಣ್ಯ. ಶ್ರೀ ನಂಬಿನಾರಾಯಣ ದೇವಾಲಯದ ಕೆರೆ ತೊಣ್ಣೂರು ಇತಿಹಾಸ, ಭಕ್ತಿ ಮತ್ತು ವಾಸ್ತುಶಿಲ್ಪದ ಒಂದು ಅಪೂರ್ವ ಸಂಗಮ ಸ್ಥಳವಾಗಿದೆ. ಆಚಾರ್ಯ ರಾಮಾನುಜರ ಪ್ರಯತ್ನದಿಂದ ಹಿಂದೂ ಧರ್ಮದ ಮಹತ್ವದ ತಿರುವು ಇಲ್ಲಿ ಪ್ರಾರಂಭವಾಯಿತು. ಜೈನ ರಾಜನಾಗಿದ್ದ ಬಿಟ್ಟಿದೇವನು ವಿಷ್ಣುವರ್ಧನನಾಗಿ ಪರಿವರ್ತಿತನಾಗಿ ವೈಷ್ಣವ ಧರ್ಮದ ಉನ್ನತಿಗೆ ಕಾರಣನಾದನು. ಇಲ್ಲಿ ನಂಬಿನಾರಾಯಣನ ಶಂಖ ಚಕ್ರಗಳ ವಿಶಿಷ್ಟ ಭಂಗಿಯ ಕೇವಲ ಮೂರ್ತಿಯ ವೈಶಿಷ್ಟ್ಯವಲ್ಲ, ಇದು ಧಾರ್ಮಿಕ ವಿಜಯದ ಮತ್ತು ಪ್ರತಿಯೊಬ್ಬ ಭಕ್ತರನ್ನು ಶ್ರೀ ವೈಷ್ಣವ ಸಂಪ್ರದಾಯಕ್ಕೆ ದೀಕ್ಷೆ ನೀಡುವ ದೈವಿಕ ಸಂಕೇತವಾಗಿದೆ. ಆಚಾರ್ಯ ರಾಮಾನುಜರು ಇಲ್ಲಿ ತಮ್ಮ ಸರ್ಪರೂಪದಲ್ಲಿ ನೆಲೆಸಿರುವುದಾಗಿ ನಂಬಲಾಗಿದೆ. ಇದು ಈ ಕ್ಷೇತ್ರದ ಆಧ್ಯಾತ್ಮಿಕ ಶಕ್ತಿಯನ್ನು ಶಾಶ್ವತವಾಗಿ ಘೋಷಿಸಿದೆ. ಪಂಚನಾರಾಯಣರ ಕ್ಷೇತ್ರಗಳಲ್ಲಿ ಪ್ರಮುಖ ಸ್ಥಾನ ಪಡೆದಿರುವ ಕೆರೆ ತೊಣ್ಣೂರು ದರ್ಶನವು ವೈಕುಂಠ ಮೋಕ್ಷಕ್ಕೆ ದಾರಿ ಮಾಡಿಕೊಡುವ ಪವಿತ್ರ ಯಾತ್ರೆಯ ಮೊದಲ ಹೆಜ್ಜೆಯಾಗಿದೆ. ಹೀಗಾಗಿ ಪ್ರತಿಯೊಬ್ಬ ಭಕ್ತರು ಮತ್ತು ಇತಿಹಾಸ ಪ್ರಿಯರು ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಶ್ರೀ ನಂಬಿನಾರಾಯಣನ ದಿವ್ಯ ದರ್ಶನವನ್ನು ಪಡೆಯಬೇಕು. ಇದರ ಸಂಪೂರ್ಣ ಐತಿಹಾಸಿಕ ಮಹತ್ವವನ್ನು ತಿಳಿದು ಆರಾಧಿಸುವುದು ದರ್ಶನದ ಫಲವನ್ನು ಹೆಚ್ಚಿಸುತ್ತದೆ. ಇದಿಷ್ಟು ನಮಗೆ ತಿಳಿದಷ್ಟು ಈ ದೇವಾಲಯದ ಮಾಹಿತಿಯಾಗಿದೆ. ಇಂತಹ ಅನೇಕ ಪ್ರಸಿದ್ಧ ಪುಣ್ಯಕ್ಷೇತ್ರಗಳು ನಮ್ಮ ಕರುನಾಡಿನ ನೆಲದಲ್ಲಿವೆ. ಇಂತಹ ಪ್ರಸಿದ್ಧ ಪುಣ್ಯಕ್ಷೇತ್ರಗಳ ಭೇಟಿ ಮಾಡಿ ದೇವರ ಕೃಪೆಗೆ ಪಾತ್ರರಾಗುವುದಲ್ಲದೆ ನಮ್ಮ ಸನಾತನ ಧರ್ಮದ ಪುರಾಣ ಪ್ರಸಿದ್ಧ ದೇವಾಲಯಗಳ ಮಹತ್ವಗಳನ್ನು ಅರಿತು ಅವುಗಳ ಉಳಿವಿಗಾಗಿ ಹೋರಾಡುವುದು ಪ್ರತಿಯೊಬ್ಬ ಹಿಂದೂ ಧರ್ಮದ ಪ್ರಜೆಯ ಕರ್ಮವಾಗಿದೆ. ಇಂತಹ ಪ್ರಸಿದ್ಧ ಪುಣ್ಯಕ್ಷೇತ್ರಗಳ ಇತಿಹಾಸ, sthala purana, ಅವುಗಳ ಮಹತ್ವವನ್ನು ನಿಮ್ಮ ಮುಂದಿಡುವುದೇ ನಮ್ಮ ಮಂದಿರ ದರ್ಶನದ ಉದ್ದೇಶವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ದೇವಾಲಯದ ಮಹತ್ವದ ಬಗ್ಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ಶ್ರೀ ನಂಬಿನಾರಾಯಣನ ಕೃಪಾ ಕಟಾಕ್ಷ ಸದಾ ನಿಮ್ಮೆಲ್ಲರ ಮೇಲೂ ಇರಲಿ. ವಂದನೆಗಳು.